ಸಾಧನೆ ಅಂದರೆ ನಾವು 2006ರಲ್ಲಿ ಕೆ.ಆರ್.
ಕೆ.ಆರ್. ಸ್ವಾಮಿ, ಹಾಂ, ಹೌದು ಹೌದು.
ಸ್ವಾಮಿ ಅವರಿಗೆ 25-25 ಸಾವಿರ ಕೊಟ್ಟಿದ್ವಿ. ಈ ಸಂಘ ಇದ್ದಿದ್ದರಿಂದ ಅವೆಲ್ಲ ಆಯಿತು.
ಹಾಂ, 25.
ನೋಡಿ ಸ್ವಾಮಿ, ನಾವು ಅವ್ರ ಜಾತಕ ಹುಡುಕ್ತಾ ಇದ್ವಿ, ನಿಮ್ಮ ಲೆಟ್ರಿಂದ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ರು.
ಹಾಂ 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 ಹಾಂ
ಅವ್ರ ಕಾರ್ಟೂನಲ್ಲಿ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಬಂದಿದ್ರು.
ಹಾಂ
ಅವರು ಅವಾಗ 60,000 ಕೊಟ್ಟಿದ್ರು.
ಹಾಂ, ಹೌದು. ಇದು ನಿಮ್ಮ ಕಲರ್ ವರ್ಕ್ಗಳು.
ಕಲರ್ ವರ್ಕ್ಗಳು ಮೆಟ್ರೋ ಎಡಿಷನ್ ವಾರದಲ್ಲಿ 3 ಬರ್ತಾ ಇತ್ತು ಪ್ರಜಾವಾಣಿಲಿ.
ಹಾಂ ಹಾಂ ಹಾಂ
ಇದ್ರದ್ದು ಎಕ್ಸಿಬಿಷನ್ನು ಮಾಡಿದ್ದೀವಿ ನಮ್ಮ ಇಂಡಿಯನ್ ಕಾರ್ಟೂನ್ ಗ್ಯಾಲರಿಲಿ.
ಹಾಂ ಹಾಂ ಹಾಂ, ಕಾರ್ಟ್ ಗ್ಯಾಲರಿಯಲ್ಲಿ
ಆಗ ಜಯಮಾಲ ಅವರು ಉದ್ಘಾಟನೆ ಮಾಡಿದರು, ನರೇಂದ್ರ ಅವರು ಎನ್ಕರೇಜ್ ಮಾಡಿದರು.
ಮಾಡಿದ್ರ. ಹಾಂ
ಇದೆಲ್ಲ ಮೆಟ್ರೋ ಎಡಿಷನಲ್ಲಿ ಬರ್ತಾ ಇತ್ತು,
ಹ್ಞೂ ಹಾಂ
ಬೆಂಗಳೂರಿಗೆ ಸಂಬಂಧಪಟ್ಟಾಗೆ.
ಹಾಂ, ನೀವು ಒಳ ಶುಂಠಿ ಸಹ ಬರೆದಿದ್ದೀರಿ.
ಅವಾಗೆಲ್ಲ ಮೆಟ್ರೋ ಇರಲಿಲ್ಲ, ಫ್ಲೈ ಓವರ್ ಮಾಡ್ತಾಯಿದ್ರು.
ಹಾಂ
ಅದ್ರ ಬಗ್ಗೆ
ಹಾಂ,
ಇವೆಲ್ಲ ಇತ್ತೀಚೆಗೆ ಒಳಶುಂಠಿ, ಇವೆಲ್ಲ ಒಳಶುಂಠಿ ಕಾಲಂ.
ಒಳ ಶುಂಠಿ. ಹಾಂ, ಇದನ್ನು ನೀವು ಪೋಸ್ಟಲ್ಲಿ ಕಳಿಸ್ತಿದ್ರಾ, ಅಲ್ಲಿ ಹೋಗಿ ಕೊಡ್ತಿದ್ರಾ ಒಳ ಶುಂಠಿ?
ಪೋಸ್ಟಲ್ಲೂ ಕಳಿಸ್ತಿದ್ವಿ, ಆ ಕಡೆ ಹೋದಾಗಲೂ ಕೊಟ್ಟು ಬರ್ತಾಯಿದ್ವಿ.
ಹಾಂ ಹಾಂ ಹಾಂ, ಮಾಡ್ತಿದ್ದೆ.
ಎಲ್ಲ ಒಳಶುಂಠಿನೂ ಕಲರ್ ಬರೋಕ್ಕೆ ಶುರುವಾಯಿತು.
ಹಾಂ, ಮತ್ತು ನೀವೊಂದು ಪುಸ್ತಕ ಬರೆದಿದ್ದೀರಿ, ಇದು ಯಾವುದು ವ್ಯಂಗ್ಯಗಿರಿ. ಇದು ನೀವೇ ಪಬ್ಲಿಷರ್ ಇದು?
ಇದು 2008ರಲ್ಲಿ ವಿ ಗೋಪಾಲು ನಾನು ಒಟ್ಟಿಗೆ ಅವ್ರದ್ದೊಂದು ಬುಕ್ಕು ನನ್ನೊಂದು ಬುಕ್ಕು ಪಬ್ಲಿಷ್ ಮಾಡಿದ್ವಿ.
ನಾನೊಂದು ಬಟ್ಟ ಮಾಡಿದೆ.
ಇದರಲ್ಲಿ 100 ಕಾರ್ಟೂನ್ಗಳನ್ನು ಆರಿಸಿ ಇದರಲ್ಲಿ ಮುದ್ರಣ ಮಾಡಿ ಇದನ್ನು ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದರು.
ಹಾಂ
ಆಗ ಚಿತ್ರಸಂತೆಯಲ್ಲಿ ಅವರೇ ಬಿಡುಗಡೆ ಮಾಡಿ.
ಹಾಂ, ಮಾಡಿದ್ರು ವಿ ಗೋಪಾಲ್ರದ್ದು.
ಹೌದು,
ಇದೆಲ್ಲ ಏನು ಬ್ರೋಮೈಡು, ಇದೆಲ್ಲ ಫೋಟೋಗಳು, ಇದೆಲ್ಲ ಆರ್ಟ್ ವರ್ಕ್ಗಳಿದೆಲ್ಲ, ಇದೆಲ್ಲ ಚಿತ್ರಗಳು.
ತುಂಬ ಇದೆ.
ಇದು
ಈ ನಿಮ್ಗೆ ಇಂಪಾರ್ಟೆಂಟ್ ತೋರಿಸ್ಬೇಕಾಗಿರೋದಿದೆ, ಅದು ಎಲ್ಲಿದೆ ಹುಡುಕ್ತಾ ಇದ್ದೀನಿ.
ಹಾಂ, ಓಕೆ.
ಮೂರ್ತಿ ಅವರು ನನ್ನ Caricature ಮಾಡಿದ್ದಾರೆ.
ಹಾಂ, ಓಕೆ. ನೀವು ಈ ಸಿಕ್ಕಿಲ್ಲದಿದ್ದರೆ ಕೂತ್ಕೊಳ್ಳಿ ಇಲ್ಲಿ. ನಿಮ್ಮ ವ್ಯಂಗ್ಯ, ನೀವು ಸ್ಟಾರ್ಟಿಂದಲೇ ಮೊದಲ ವ್ಯಂಗ್ಯ ಚಿತ್ರಕಾರರ ಸಂಘದ ಪ್ರಾಥಮಿಕವಾಗಿ ನೀವು ಮೀಟಿಂಗ್ನಲ್ಲೇ ಇದ್ದವ್ರು, ನೀವು ಸ್ಥಾಪಕ ಸದಸ್ಯರು.
ಹೌದು ಹೌದು
ನೀವು ಈಗ ವ್ಯಂಗ್ಯಚಿತ್ರಕಾರರ ಸಂಘದ ಅಧ್ಯಕ್ಷರಾಗಿದ್ದೀರಿ.
ಹೌದು
ಈ 48 ವರ್ಷ ಆಯ್ತಲ್ವ ಈಗ ಅದು?
ಹೌದು, 48 ವರ್ಷ ಆಯಿತು.
ಹೌದೌದು. ಇದರ ಆಶಯ ಮೊದಲು ನೀವು ಒಟ್ಟಿಗೆ ಕೂತುಕೊಂಡು ಒಂದು ವ್ಯಂಗ್ಯಚಿತ್ರಕಾರರನ್ನು ಕೂಡಿಸುವ ಉದ್ದೇಶದಿಂದ ಮಾಡಿದ ಸಂಘ ಅದು.
ಹೌದು,
ಅದಕ್ಕೆ ಬೇರೆ ನೀವೊಂದು ಪ್ರತಿಭಟನೆ ಅಂಥದ್ದೇನೂ ಇರಲಿಲ್ಲ.
ಇಲ್ಲ ಇಲ್ಲ,
ಈಗ ಅದರ ನೀವು ವ್ಯಂಗ್ಯಚಿತ್ರಕಾರರಾಗಿ 2006ರಿಂದ ನೀವು ಅಧ್ಯಕ್ಷರಾಗಿ,
ಉಪಾಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಇವತ್ತವರೆಗೆ ಇದ್ದೀನಿ.
ಹಾಗೆ ನಿಮ್ಮ ಮಟ್ಟಿಗೆ ಅದರಲ್ಲಿ ನಿಮಗೆ ತೃಪ್ತಿ ಕೊಟ್ಟಿದ್ದ ನಿಮ್ಮ ಸಾಧನೆ ಏನು ಇದರ ಮಟ್ಟಿಗೆ?
ಸಾಧನೆ ಅಂದರೆ ನಾವು 2006ರಲ್ಲಿ ಈ ಸರ್ಕಾರದ ಸಂಸ್ಥೆಗಳು, ಸಾರಿಗೆ ಇಲಾಖೆ ಇವರೆಲ್ಲ ನಮ್ಮ ಹತ್ರ ಆ ಸಂಸ್ಥೆಗೆ ಸಂಬಂಧಪಟ್ಟಂಥ ವಾಯು ಮಾಲಿನ್ಯ ಇದಕ್ಕೆಲ್ಲ ಎಕ್ಸಿಬಿಷನ್ ಮಾಡಿದಾಗ ಅವರು ಕಲಾವಿದರಿಗೆ ಕೊಡೋಕೆ ದುಡ್ಡು ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಎಲ್ಲ ವ್ಯಂಗ್ಯಚಿತ್ರಕಾರರು 100 ರೂಪಾಯಿಂದ ಹಿಡಿದು ನಾನು ಇದುವರೆಗೂ ಕೂಡ 15,000ದವರೆಗೂ ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಿ.
ಮೊನ್ನೆ ಆಳ್ವಾಸ್ ಅವರ ಕ್ಯಾಂಪಲ್ಲಿ ಅದು ಇಬ್ಬರಿಗೆ ಸನ್ಮಾನ ಮಾಡಿದ್ದೀವಿ, ನಮ್ಮ ಪ್ರಕಾಶ್ ಶೆಟ್ಟಿ ಮತ್ತು ಕೆ.ಆರ್.
ಕೆ.ಆರ್. ಸ್ವಾಮಿ, ಹೌದು ಹೌದು.
ಸ್ವಾಮಿ ಅವರಿಗೆ 25-25 ಸಾವಿರ ಕೊಟ್ಟಿದ್ವಿ. ಈ ಸಂಘ ಇದ್ದಿದ್ದರಿಂದ ಅವೆಲ್ಲ ಆಯಿತು,
25,000 ರೂಪಾಯಿ ಅವರು ಕೊಟ್ಟರು.
ಅವ್ರು ಕೊಟ್ಟಿದ್ದರು.
ಅದು
ಅದು ನಮ್ಮ ಸಂಘದ ಒಂದು ಪ್ರಯತ್ನವೇ ಅವೆಲ್ಲ.
ಅದು ನಿಮ್ಮ ಮುಖ್ಯ ಸಾಧನೆ ಅಂತ ನೀವು ತಿಳ್ಕೊಂಡಿದ್ದೀರಿ.
ಹೌದು, ನಾನು ಆಳ್ವಾನವರು ಏನು ಮಾಡ್ತಿದ್ರು, ಪೇಂಟಿಂಗ್ ಮಾಡೋರೆಲ್ಲ ನಾವು ಇದಕ್ಕೆ ಯಾರ್ಯಾರು ಮಾಡ್ತೀರಿ ತಿಳಿಸಿ, ನಾವು ಕ್ಯಾಂಪ್ ಮಾಡ್ತೀವಿ ಅಂತ ಒಂದು ಪೇಪರಲ್ಲಿ ನೋಡಿದೆ ಅವ್ರದ್ದು ಅಡ್ವರ್ಟೈಸ್ಮೆಂಟು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ನಾನು ಅವಾಗ ಆಳ್ವ ಅವ್ರಿಗೆ ಒಂದು ಕಾಗದ ಬರೆದೆ, ನಾವು ವ್ಯಂಗ್ಯಚಿತ್ರಕಾರದೆಲ್ಲ ಒಂದು ಸಂಘ ಇದೆ, ನೀವು ಅವರಿಗೂ ಎನ್ಕರೇಜ್ ಕೊಡಿ ಅಂತ.
ಹಾಂ ಹಾಂ ಹಾಂ
ನಾ ಇಲ್ಲೇನೋ ಮಾಡಲ್ ಮಾಡ್ತಾ ಕೂತಿದ್ದೆ ಮೊನ್ನೆ.
ಹಾಂ ಹಾಂ
ಅವಾಗ ಅವ್ರ ಸೆಕ್ರೆಟ್ರಿ ಫೋನ್ ಮಾಡಿದ್ರು, ನೋಡಿ ಸ್ವಾಮಿ, ನಾವು ಅವ್ರ ಜಾತಕ ಹುಡುಕ್ತಾ ಇದ್ವಿ, ನಿಮ್ಮ ಲೆಟ್ರಿಂದ ಸಿಕ್ತು, ಯಾರು ಬಂದು ಮಾತಾಡಿ ವ್ಯಂಗ್ಯಚಿತ್ರದ ಕಾರ್ಯಕ್ರಮ ಮಾಡಿ ಮಾಡಿ ಅಂತಂದ್ರು.
ಹಾಂ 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 ಹಾಂ
ನಮ್ಮ ಮಗನ ಮದುವೆ ಟೈಮ್ ಇರಲಿಲ್ಲ ನನಗೆ.
ಹಾಂ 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 ಹ್ಞೂ ಹ್ಞೂ
ಆವಾಗ ನಾಗನಾಥ್ ಬಾಬು ಜತ್ಕರ್ನ ನಾ ಕಳಿಸ್ಕೊಟ್ಟೆ, ನಮ್ಮ ಅಸೋಸಿಯೇಷನಲ್ಲಿದ್ದರು. ಅವ್ರು ಹೋಗಿ ಮಾತಾಡ್ಕೊಂಬಂದು ವ್ಯಂಗ್ಯಚಿತ್ರ ಸಿರಿ ಏನು ಆ ಕಾರ್ಯಕ್ರಮಗಳನ್ನು ಅವ್ರು ಮಾಡಿದ್ರು.
ಹ್ಞೂ
ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಅಂದ್ರೆ ಅವ್ರು ಮಾಡಿದ್ದು ಜಂಬೂರಿ.
ಜಂಬೂರಿ, ಹೌದು.
ಆಗ ಯೋಚನೆ ಮಾಡಿದೆ ನಾನು, ಅಲ್ಲೆಲ್ಲ ಕಲಾವಿದರು ಎಲ್ಲ ದೊಡ್ಡ ದೊಡ್ಡವ್ರು ಬಂದು ಕೂತಿದ್ರು, ನಮ್ಮ ಕೃಷ್ಣ ಶೆಟ್ಟರು ಇದ್ದರು.
ಹ್ಞೂ ಹಾಂ ಹಾಂ ಹಾಂ
ನಾನು ಯೋಚನೆ ಮಾಡಿದೆ, ನಾವು ಪೇಪರಲ್ಲಿ ಚಿತ್ರ ಬರಿತೀವಿ, ಇದಕ್ಕೆ ನಮಗೆ ಇವ್ರ ಮಟ್ಟಕ್ಕೂ ನಾವು ಮಾಡಬೇಕು.
ಹ್ಞೂ ಹ್ಞೂ
ನಾನು ಆಳ್ವರಿಗೆ ಹೇಳಿದೆ, ನಾವು ಕ್ಯಾನ್ವಾಸ್ ಮೇಲೆ ಮಾಡ್ತೀವಿ ನಾವು, ವೆರಿ ಗುಡ್ ಅಂದರು ಅವರು.
ಹಾಂ ಹಾಂ ಅಂತ ಹೇಳಿದರು. ಹಾಂ
ಅದಕ್ಕೆ ಎಷ್ಟು ಎಲ್ಲ ಅವಕಾಶ ಮಾಡಿಕೊಟ್ಟು ಅವ್ರು ಒಳ್ಳೆ ಗೌರವಧನ ಅವಾಗ ಕೊಟ್ಟಿದ್ದಾರೆ.
ಹ್ಞೂ ಹಾಂ ಕೊಟ್ಟಿದ್ದಾರೆ.
ಕಲಾವಿದರು ಪೇಂಟಿಂಗ್ ಮಾಡೋರಿಗೆ ಸರಿಸಮಾನವಾಗಿ ಕೊಟ್ಟಿದ್ದಾರೆ.
ಹ್ಞೂ ಮತ್ತು ಕೊಡಗು ಸಂತ್ರಸ್ತರಿಗೆ ಕೆಲವು ಚಿತ್ರ ಬರೆದು ಸಂಗ್ರಾಮ ಹಾಂ ಅಲ್ಲಿ ಮಾಡಿದ್ದೆ.
ಅದು ನೀವೇ ಕರ್ಕೊಂಡೋಗಿದ್ರೆ ಮಂತ್ರಿ ಮಾಲಲ್ಲಿ ಮಾಡಿದ್ವಿ.
ಮತ್ತು ಹಾಸನದಲ್ಲಿ ಮಾಡಿದರೆ ಹಾಂ ಹಾಂ ಕಳಿಸಿದೆ ಅವ್ರದ್ದು ಇದು ಮಾಡಿ.
ಅದು ಸುಮಾರು ಒಂದು 55,000 ಒಟ್ಟು ನಾವು CM ಅವ್ರಿಗೆ ಕಳಿಸ್ಕೊಟ್ಟು ಒಳ್ಳೆ ಕಾರ್ಯಕ್ರಮ ಅದು.
ಹಾಂ, ಅದು ಯಾಕೆ ನಿಂತೋಯ್ತು, ಮತ್ತೆ ಮಾಡೇ ಇಲ್ಲ ನೀವು?
ಮತ್ತೆ ಮಾಡೋಕ್ಕೆ ಆಮೇಲೆ ನಮಗೆ ಅದಕ್ಕೆ ಅವಕಾಶಗಳು ಸಿಗಲಿಲ್ಲ.
ಹ್ಞೂ ಹಾಂ ಹಾಂ
ಈಗಲೂ ಎಲ್ಲ ಮಳೆ ಬರ್ತಾ ಇದೆ, ಎಲ್ಲ ಕೊಚ್ಕೊಂಡು, ಆಮೇಲೆ ಅದನ್ನು ಎಷ್ಟು ಮಾಡೋದು. ಅವಾಗ ಅದು ಒಂದೇ ಆಗಿದ್ದರಿಂದ ಕಾನ್ಸಂಟ್ರೇಷನ್.
ಹಾಂ
ನಾವಲ್ಲಿ ಒಂದು, ನಾನು ಅಧ್ಯಕ್ಷಕ್ಕೂ ಮುಂಚೆ ಪದ್ಮನಾಭ ಆಗಿದ್ದೆ, ಒಂದು 4-5 ವರ್ಷ ಅವ್ರು ಯಾವುದೋ ಪ್ರಾಬ್ಲಮಲ್ಲಿ ನಿಂತು ಹೋಗಿತ್ತು.
ಹಾಂ ಹ್ಞೂ ಹಾಂ
ಪ್ರಾರಂಭ ಆದಾಗ ನಮಗೆಲ್ಲ ಒಟ್ಟಿಗೆ ಸೇರಿದಾಗ ಇಂಟ್ರೆಸ್ಟ್ ಇತ್ತಲ್ಲ, ಅವಾಗ ನೀವು ಬಂದಿದ್ದರೆ ಹಿಂಗಿದ್ದೆಲ್ಲ ಮಾಡೋಣ ಅಂತ.
ಹಾಂ ಹೌದು. ಹಾಂ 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 ಹಾಂ
ಕೆಲವ್ರು ಬೇಡ, ನಮ್ಗೆ ಲಾಭ ಇದ್ರೆ ಮಾತ್ರ ಮಾಡಬೇಕು ಅಂತಂದ್ರೆ ನಾವು ಅದನ್ನು ಕೇಳಲಿಲ್ಲ. ಇದು ನಮ್ಮ ಸಮಾಜ ಸೇವೆ, ಇದರಲ್ಲಿ ಲಾಭ ನಷ್ಟದ ಪ್ರಶ್ನೆ ಅಲ್ಲ, ಮಾಡೋಣ ಅಂತೇಳಿ ಮಾಡಿದ್ವಿ.
ಹಾಂ ಹ್ಞೂ ಹ್ಞೂ ಆಮೇಲೆ ರಾಜನ್ ಪ್ರಶಸ್ತಿ, ಹೌದೌದು.
ಹಾಸನದಲ್ಲೂ ಮಾಡಿದ್ವಿ ಆಮೇಲೆ.
ಮತ್ತು ರಾಜನ್ ಪ್ರಶಸ್ತಿ ಅಂತ ಒಂದು ಇಂಟ್ರೊಡ್ಯೂಸ್ ಆಯಿತು, ಅದನ್ನು ಈಗ ನೀವು ನಡೆಸ್ತಾ ಇದ್ದೀರಿ.
ಹೌದು, ಅದು ನೀವೇ ಕರ್ಕೊಂಬಂದ್ರಿ.
ಅದರ ಹೌದೌದು.
ನಾನು CKPಲಿ ಹಾಬಿ ಕ್ಲಾಸ್ ತೊಗೊತಾ ಇದ್ದೆ.
ಹಾಂ ಹೌದು.
ಬಂದು ಅವ್ರ ಮಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದು.
ಹಾಂ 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 ಹಾಂ
ಅವ್ರ ಕಾರ್ಟೂನಲ್ಲಿ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಬಂದಿದ್ರು.
ಹಾಂ
ಅವರು ಅವಾಗ 60,000 ಕೊಟ್ಟಿದ್ರು.
ಹಾಂ ಹೌದು.
50,000ದ್ದು ವರ್ಷಕ್ಕೊಬ್ರಿಗೆ ಕೊಡಿ ಬಡ್ಡಿ ದುಡ್ಡಲ್ಲಿ.
ಹಾಂ ಹಾಂ ಹ್ಞೂ
ಇನ್ನು 10,000ದಲ್ಲಿ ಇಬ್ಬರು ಕಲಾವಿದರು, ಪದ್ಮನಾಭು ಇವರು ತೀರ್ಕೊಂಡಿದ್ರು, ಶ್ರೀಧರ್ ಅವ್ರಿಗೆ ಕೊಡಿ ಅಂತ ಕೊಟ್ಟರು.
ಹಾಂ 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 ಹಾಂ
ಶ್ರೀಧರ್ ಅವ್ರ ಮನೆಯವ್ರು ಯಾರು ಇರಲಿಲ್ಲ.
ಹಾಂ
ಅದು ನಾವು ಮುಂದೆ ಆಗ ಸಮ್ಮೇಳನದಲ್ಲಿ ಬಹುಮಾನವಾಗಿ ಉಪಯೋಗಿಸ್ಕೊಂಡ್ವಿ, ಅವರ ಪರ್ಮಿಷನ್ ತೊಗೊಂಡು.
ಹಾಂ ಹಾಂ ಹ್ಞೂ ಹ್ಞೂ ಆಮೇಲೆ ನೀವು ಪ್ರತಿ ಮತ್ತೆ ಎಷ್ಟು ಎಷ್ಟು ವರ್ಷ ಕೊಡ್ತಾ ಇದ್ದೀರಿ ಈಗ?
ಆಮೇಲೆ ಸಂಘದಿಂದ
ಎಷ್ಟು ವರ್ಷ ಅದು ಆ ರಾಜನ್ ಪ್ರಶಸ್ತಿ ಮಾಡಿ?
ಇದುವರೆಗೆ ನಾವು 9, 8 ಜನಕ್ಕೆ ಕೊಟ್ಟಿದ್ದೀವಿ.
ಇದರ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೀತದೆ, ಹೇಗೆ
ಆಯ್ಕೆ ಕಾರ್ಯಕಾರಿ ಸಮಿತಿಲಿ ಡಿಸ್ಕಷನ್ ಮಾಡ್ತೀವಿ.
ಮಾಡ್ತೀರಿ ಹಾಗೆ. ಈಗ ನಿಮ್ಮ ವ್ಯಂಗ್ಯಚಿತ್ರಕಾರರ ಸಂಘದಲ್ಲಿ ಎಷ್ಟು ಹಣ ಇದೆ ಈಗ ಅಂದ್ರೆ ಅಪ್ರಾಕ್ಸಿಮೇಟ್?
2.5 ಲಕ್ಷ ಇದೆ.
2.5 ಲಕ್ಷ ಇದೆ. ನೀವು ಅದ್ರ
ನಾವು ಉಪಾಧ್ಯಕ್ಷ ಆದಾಗ ಇಲ್ಲಿ ಹ್ಯಾಂಡ್ಲಿಂಗ್ ನಾನೇ ಮಾಡ್ತಾ ಇದ್ದೆ.
ಹಾಂ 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 ಹಾಂ
ನಾನು ಪದ್ಮನಾಭ ಇಬ್ಬರು ಸೈನ್ ಮಾಡಬೇಕಿತ್ತು. ಆವಾಗ ನಮಗೆ ಇವರಿಂದ ನಮಗೆ ಅಧಿಕಾರ ಬಂದದ್ದು ಪಾಂಡುರಂಗರಾವ್ ಅವರು ಒಂದು 30,000 ಏನೋ ಇಟ್ಟು ಕೊಟ್ಟಿದ್ರು.
ಹಾಂ ಪಾಂಡುರಂಗರು.
ಅದು ನರೇಂದ್ರ ಅವರು ಆಗ ಹಳೆ ಮೆಂಬರ್ಶಿಪ್ ಎಲ್ಲ ಕ್ಯಾನ್ಸಲ್ ಮಾಡಿ ಪ್ರತಿಯೊಬ್ಬರು 1,000 ರೂಪಾಯಿ ಕೊಡಿ ಲೈಫ್ ಮೆಂಬರ್ಶಿಪ್ ಮಾಡೋಣ, ಆ ದುಡ್ಡನ್ನು ನಮಗೆ ಕೊಟ್ಟಿದ್ರು.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹಾಂ
ಅದಕ್ಕೆ ನಾವೊಂದು 10,000 ಸೇರಿಸಿ 40,000 ಅದು FD ಇಟ್ಟಿದ್ವಿ.
ಹಾಂ
ಅದು ಇದುವರೆಗೆ 2 ಲಕ್ಷ ಆಗಿದೆ.
ಹಾಂ 2 ಲಕ್ಷ ಆಗಿದೆ.
ಆಮೇಲೆ ರಾಜನ್ ಅವ್ರು ಕೊಟ್ಟಿದ್ದು 50,000 ಇದೆ.
ಅದೇ ಇದೆ.
SP ಸ್ವಲ್ಪ ಇರುತ್ತೆ.
ಹ್ಞೂ. ನಿಮ್ಗೆ ಅದರ ಬಡ್ಡಿಯಿಂದ ನಿಮ್ಗೆ ಎಷ್ಟು ಈಗ 5,000 ಕೊಡ್ತಾ ಇದ್ದೀರಿ ಈಗ ರಾಜನ್ ಪ್ರಶಸ್ತಿ?
ಬಡ್ಡಿಯಿಂದ 3,000 ಬರ್ತಾಯಿತ್ತು. ರಾಜನವರು ಅಷ್ಟೇ ಕೊಡಿದ್ರು, ಅದು ತುಂಬ ಕಡಿಮೆ ಅಲ್ವಾ, ನಾವು ಸ್ವಲ್ಪ 5 ಕೊಡ್ತಾ ಇದ್ವಿ.
ಹಾಂ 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 ನೀವು ಕಳಿಸಿರಿ.
ಸಮ್ಮೇಳನ ನಡೆದಾಗ 10 ಕೊಟ್ವಿ, ಯಾರು ಸುವಿ ಮೂರ್ತಿ ಅವರಿಗೆ.
ಹಾಂ ಹಾಂ ಹೌದು.
ಈಗ 10 ಕೊಡೋಣ ಅಂತೆಲ್ಲ ಮಾತಾಡಿದ್ರು ಕಾರ್ಯಕಾರಿ ಸಮಿತಿಯಲ್ಲಿ.
ಹಾಂ ಹಾಂ
ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈಗ 10 ಕೊಡ್ತಾ ಇದ್ದೀವಿ.
ಹಾಂ 10,000 ಕೊಡ್ತಾ ಇದೆ.
ಈಗ
ನಿಮ್ಮ ಮುಂದಿನ ಯೋಜನೆಗಳೇನಿದೆ ಅಂತ ವ್ಯಂಗ್ಯಚಿತ್ರ?
ನಂದೇನು ನನಗೆ ಸ್ವಲ್ಪ ವಿಶ್ರಾಂತಿ ಕೊಡಿ ಅಂತ ಕೇಳಿದ್ದೇನೆ.
ಹಾಂ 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 ಹಾಂ
ಇನ್ನು ನಾಡಿದ್ದು ಏನು ಮಾಡ್ತಾರೆ ನೋಡಬೇಕು. ಹೊಸ ಹೊಸ ಐಡಿಯಾ ಇದೆ. ಕರ್ನಾಟಕ ಕಾರ್ಟೂನಿಸ್ಟ್ಗಳು ಒಂದು ಪುಸ್ತಕ ತಂದ್ವಿ, ಅದು ಸ್ವಲ್ಪ ಶಾಶ್ವತವಾದದ್ದು.
ಹಾಂ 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 ಹ್ಞೂ ಹ್ಞೂ
ನಾಗನಾಥ್ ಬರ್ದಿದ್ದಾರೆ. ಭಾಳ ಕಷ್ಟ ಆಯಿತು ಮಧ್ಯದಲ್ಲಿ ಈ ಕೋವಿಡ್ ಟೈಮೆಲ್ಲ ಬಂದು ನಮ್ಗೆ ಡಿಲೇ ಆಯಿತು.
ಹ್ಞೂ. ಇದು ರಿಜಿಸ್ಟರ್ಡ್ ಬಾಡಿ ಅಲ್ವಾ ಇದು? ನೀವು ಆಡಿಟಿಂಗ್ ತೋರಿಸ್ತೀರಿ ಪ್ರತಿ ವರ್ಷ ಲೆಕ್ಕಗಳೆಲ್ಲ ಆಡಿಟಿಂಗ್ ಆಗುತ್ತಲ್ವ ಇದು? ಅಲ್ಲ, ಲೆಕ್ಕ ಪರಿಶೋಧಕರಿಗೆ ಹೋಗುತ್ತಲ್ವ ಇದ್ರ ಲೆಕ್ಕಗಳೆಲ್ಲ ಇಲ್ವೇ?
ಯಾವ್ದು ಹೇಳಿ?
ನಿಮ್ಮ ವ್ಯಂಗ್ಯಚಿತ್ರಕಾರರ ಸಂಘದ ಲೆಕ್ಕಗಳು ಎಲ್ಲ ಲೆಕ್ಕ ಪರಿಶೋಧಕರಿಗೆ ಹೋಗಿಯೇ ಬರ್ತದಲ್ಲ ಪ್ರತಿ ವರ್ಷ?
ಹೌದು ಹೌದು.
ಪ್ರತಿ ವರ್ಷ ಮಾಡ್ತಾರೆ. ಲೆಕ್ಕಗಳೆಲ್ಲ ನಡೀತಾ ಇದೆ ಸರಿಯಾಗಿ.
1 ಮಿನಿಟ್. ನೋಡಿ, ನಮ್ಮದು ಸಾಗರ ಒಂಥರ ಒಂದೇ ಸಬ್ಜೆಕ್ಟ್ ಅಲ್ಲ, ಈ ಪೇಂಟಿಂಗು, ಗ್ರಾಫಿಕ್ಕು ಈ ಥರ ಎಲ್ಲ ತಳಿದೆ.
ಹಾಂ ಹ್ಞೂ ಹ್ಞೂ
ನೋಡಿ, ಇಷ್ಟು ಜನ ಮೆಂಬರ್ಸ್ ಇದ್ದಾರೆ, ಫೈಲ್ ಮಾಡಿ ಇಟ್ಟಿದ್ದೀವಿ.
ಹ್ಞೂ ಹಾಂ ಫೈಲ್ ಮಾಡಿ ಎಲ್ಲ ಮೆಂಬರ್ಸ್ಗಳು.
ನನಗೆ ಫೈಲೇ ಸಿಗಲಿಲ್ಲ.
ಹಾಂ ಹಾಂ
ಪದ್ಮನಾಭ ಅವ್ರು ತೀರ್ಕೊಂಬಿಟ್ರು. ಅವ್ರ ವೈಫು ಎಷ್ಟಿತ್ತು ಅಷ್ಟು ತಂದು ಕೊಟ್ಟರು.
ಹ್ಞೂ ಹಾಂ ನೀವು ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀರಿ ನೀವೆಲ್ಲ.
ಮೆಂಬರ್ದೇನೂ ಸಿಕ್ಕಿರಲಿಲ್ಲ. ಇದೆಲ್ಲ ನಾ ಮಾಡಿಟ್ಟಿರೋದು.
ಹಾಂ, ಮಾಡಿಟ್ಟಿದ್ದು.
ಇದು ಮೊನ್ನೆ ಫಂಕ್ಷನ್, ಪುಸ್ತಕ ಬಿಡುಗಡೆ.
ಫಂಕ್ಷನ್ ಇದೆ. ಹಾಂ, ಪುಸ್ತಕ ಬಿಡುಗಡೆ ಇದೆ. ಆ ಪುಸ್ತಕ ಬಿಡುಗಡೆ ಸ್ವಲ್ಪ ಲೇಟ್ ಆಯಿತು ಅಂತ ಒಂದು ಆಕ್ಷೇಪ ಇದೆ.
ಇದೊಂದು ಅದು ಲೇಟ್ ಅಂದರೆ ಕೆಲವರೆಲ್ಲ ಬಯೋಡೇಟಾ ಕೊಡೋದು ಲೇಟ್ ಮಾಡಿದ್ರು.
ಹ್ಞೂ ಹ್ಞೂ
ಆಮೇಲೆ ಅವರ ಉದ್ಯೋಗನೂ ನೋಡ್ಕೋಬೇಕಲ್ಲ.
ಹ್ಞೂ 4 ವರ್ಷ ನೀವು ಹಣ ಕೊಟ್ಟು.
ಹೌದು. ಆಮೇಲೆ ಅದು ಪ್ರಿಂಟಿಂಗ್ ಇದು ಭಾಳ ಕಷ್ಟ, ಅದು ಎಡಿಟ್ ಮಾಡಬೇಕು, ಅದು ಟೈಮ್ ಇದೆಲ್ಲ ನೋಡಬೇಕು, ಪಾಯಿಂಟ್ಸ್ ಇದೇನಿದೆ, ಪ್ರಿಂಟಿಂಗ್ ಚೆನ್ನಾಗಿ ಬರುತ್ತಾ ಇಲ್ವಾ ಅದೆಲ್ಲ ಒಂದು.
ಹ್ಮ್ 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 ಅದು 4 ವರ್ಷ
ಆಮೇಲೆ 100 ಜನರು Caricature ಬರೀತೀನಿ ಅಂತ ಒಪ್ಕೊಂಡ್ರು.
ಹ್ಮ್ ಅವರಿಗೂ ಸಂಭಾವನೆ ಕೊಟ್ಟಿದ್ದೀರಿ.
ನಾನು ನಂದು ಐಡಿಯಾ ಏನಿತ್ತು ಅಂದರೆ, ನಾನು ಎಲ್ಲರಿಗೂ ಎನ್ಕರೇಜ್ ಕೊಡೋರು.
ಹ್ಮ್
ನಾನು ನಂಜುಂಡಸ್ವಾಮಿ ಅವ್ರಿಗೂ ಹೇಳಿದೆ, ನೀವು ಒಂದಷ್ಟು ಬರೀರಿ, ರಘುಪತಿ ಅವ್ರಿಗೂ ಹೇಳಿದೆ, ನೀವು ಒಂದಷ್ಟು ಬರೀರಿ, ಬೇಗ ಬೇಗ ಆಗುತ್ತೆ ಅಂತ.
ಹ್ಮ್ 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 ಹ್ಮ್
ಆಗ ನಂಜುಂಡಸ್ವಾಮಿ ಇರೋದು ಸರಿಯಲ್ಲ, ಅದು ವ್ಯಂಗ್ಯತರಂಗ ಗ್ರೂಪಲ್ಲಿ ಪ್ರಾರಂಭ ಮಾಡಿದ ನಾಗನಾಥ್ ಅವರೇ ಪೂರ ಬರೀಲಿ ಅಂತಂದ್ರು.
ಹ್ಮ್ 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 ಹ್ಮ್
ಅದು ದತ್ತಾತ್ರೇಯ ಎಲ್ಲ ಹೆಲ್ಪ್ ಮಾಡಿದ್ದಾರೆ, ಅವರು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ನಾಗನಾಥ್ ಒಬ್ಬರೇ ಅದನ್ನೆಲ್ಲ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ.
ಅದಕ್ಕೂ ಸಂಭಾವನೆ ಕೊಟ್ಟಿದ್ದೀರಿ ನೀವು ಅವರಿಗೆ, ಗೌರವಧನ ಸರ್,
ಹೌದು, ಅಂದರೆ ಅದು ಸ್ವಲ್ಪ ಕೊಟ್ಟಿದ್ದಾರೆ.
ರಾಯಲ್ಟಿ
ನಮ್ಮ ಸಂಘದ ಆರ್ಥಿಕ ಪರಿಸ್ಥಿತಿ ನೋಡಿಕೊಂಡು ಎಷ್ಟು ಕೊಡಬೇಕು ಅಷ್ಟು ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಿ ಕೊಟ್ಟಿದ್ದೀರಿ.
ಇದೆಲ್ಲ ಸರ್ಟಿಫಿಕೇಟ್ ಬಂದಿರೋ ಅಫಿಷಿಯಲ್ ವರ್ಕ್ಗಳು.
ಇದರಲ್ಲಿ ನಿಮ್ಮ ಇವರ ನಮ್ಮ ನರೇಂದ್ರರ ಕೊಡುಗೆ ತುಂಬ ಇದೆ ಅಂತಲ್ಲ, ಅವರು ಜಾಗ ಎಲ್ಲ ಕೊಡ್ತಾರೆ ನಿಮಗೆಲ್ಲ ಮೀಟಿಂಗ್ ಮಾಡಲಿಕ್ಕೆಲ್ಲ ಮಾಡ್ತಾರೆ.
ಹೌದು, ಅವ್ರು ತುಂಬ ಎನ್ಕರೇಜ್ ಮಾಡ್ತಾರೆ, ಅದೊಂದು ಭಾರಿ ಅನುಕೂಲ ಆಗಿದೆ.
ಇಲ್ಲ ಸ್ಥಳ ನಿಮಗೆ ಮೊದಲು ಪ್ರೆಸ್ ಕ್ಲಬ್ಬಲ್ಲಿ ಏನೋ ಇತ್ತಲ್ಲ ನಿಮ್ಮದು?
ಪ್ರೆಸ್ ಕ್ಲಬ್ಬು ಅದು ಪ್ರಾರಂಭ ಮಾಡಿ ಆಮೇಲೆ ನರೇಂದ್ರ ಅವರೆಲ್ಲ ಅಲ್ಲಿದ್ದು ಅಡ್ರೆಸ್ ಇಟ್ಕೊಂಡು ಮಾಡಬೇಕು ಅಂತ.
ಹಾಂ ಇದೆಲ್ಲ ನಿಮ್ಮ ಲೆಕ್ಕಪತ್ರಗಳು ಎಲ್ಲ ನಿಮ್ಮ ಕೈಯಲ್ಲೇ ಇದೆ ಈಗೆಲ್ಲ.
ಎಲ್ಲ ಇಲ್ಲ, ನೆಕ್ಸ್ಟು ಬೇರೆಯವ್ರಿಗೆ ವಹಿಸ್ಕೊಟ್ರೆ ಅಷ್ಟು ತೊಗೊತೀನಿ ನಾನು.
ಹ್ಞೂ. ಓಕೆ.